ನಮಸ್ತೆ ವೀಕ್ಷಕರೇ, ಈ ನಮ್ಮ ಚಾನೆಲ್ನ ನೋಡ್ತಿರ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ತಮ್ಮೆಲ್ಲರಿಗೂ ನಮ್ಮ ನಗರ ಹಾಗೂ ನಮ್ಮ ರಾಜ್ಯ ಹಾಗೂ ನಮ್ಮ ದೇಶದಲ್ಲಿ ಪ್ರಖ್ಯಾತವಾಗಿ ದೇಶ ವಿದೇಶಗಳಲ್ಲೂ ಹೆಸರಾಂತವಾಗಿರತಕ್ಕಂಥ ಯೋಗಿ ಅರ್ಕ ಅವರ ಪರಿಚಯ ತಮ್ಮೆಲ್ಲರಿಗೂ ಇದೆ ಅಂತ ನಾನು ನಂಬಿದ್ದೀನಿ. ಇವತ್ತು ನಾನು ಅರ್ಕಧಾಮಕ್ಕೆ ಬಂದಿದ್ದೀನಿ. ಇದು ಮೈಸೂರಿನಿಂದ ಒಂದು 18 ಮೈಲಿಗಳ ಆಚೆ ಇರುವಂಥ ಒಂದು ಸುಂದರವಾದ ತಾಣ, Arka Foundation ಅಂತ ಹೇಳಿ ಇಲ್ಲಿ ಒಂದು ಸಂಸ್ಥೆ ಸ್ಥಾಪಿತವಾಗಿದೆ. ಇವರು ಮೂಲತಃ ಮೈಸೂರಿನವರೇ. ಹಾಗಾಗಿ ಇವತ್ತು ಈ ಸಂಜೆ ನಾನು ಯೋಗಿಜಿಯವರ ಜೊತೆ ಇದ್ದೀನಿ. ತಮ್ಮೆಲ್ಲರಿಗೂ ಅವರದ್ದೊಂದು ಕಿರು ಪರಿಚಯ ಮತ್ತು ಅವರು ಏನು ಸಂದೇಶವನ್ನು ಈ ಜಗತ್ತಿಗೆ ಕೊಡ್ಲಿಕ್ಕೆ ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳಿ ನಾನು ಇಲ್ಲಿ ಬಂದಿದ್ದೀನಿ. ನಾವು ಈಗ ಅವರನ್ನ ಸ್ವಾಗತಿಸ್ಕೊಳ್ಳೋಣ. ನಮಸ್ಕಾರ. ತಾವು ಮೂಲತಃ ಮೈಸೂರಿನವರೇ. ಇದು ನಮ್ಮ ದೇಶದ ಸೌಭಾಗ್ಯ ಅಂತ ನಾನು ಭಾವಿಸ್ತೀನಿ. ಇಲ್ಲಿ ಈಗ ಒಂದು ತುಂಬ ಸುಂದರವಾದ ಒಂದು ಆಶ್ರಮವನ್ನು ತಾವು ಮಾಡ್ತಾ ಇದ್ದೀರಾ. ಮೂಲತಃ ನಮ್ಮ ವೀಕ್ಷಕರಿಗೆ ತಮ್ಮ ಉದ್ದೇಶ ಹೇಗೆ? ಮೂಲತಃ ಈ ಒಂದು ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ತಾವು ಬರಲಿಕ್ಕೆ ಬಂದಂಥ ಒಂದು ಮೂಲ ಪ್ರೇರಣೆ ಏನು? ಹೇಗಾಗಿ ನೀವು ಈ ಕ್ಷೇತ್ರಕ್ಕೆ ಬಂದ್ರಿ ಅನ್ನೋದೊಂದು ಕಿರು ಪರಿಚಯ ಮಾಡಿಕೊಡ್ಬೋದಾ?
ಬಹಳ ಅತ್ಯುತ್ತಮವಾದಂತಹ ಒಂದು ಪ್ರಶ್ನೆ ಇದು. ಜಿಜ್ಞಾಸೆ ಅಥವಾ ಇದು ಹೇಗೆಂದರೆ, ನಾನು ಯೋಗಿ ಅರ್ಕ ಆಗಿ ಅಥವಾ ಯೋಗಿ ಶ್ರೀನಿವಾಸ ಅರ್ಕ ಏನಾದರೂ ಇರ್ಬೋದು ನಾಮ ಸಂಕೇತಗಳು ಹಾಗೆ ನಾನೊಬ್ಬನೇ ಆಧ್ಯಾತ್ಮಿಕವಾದಂಥ ಒಂದು ಅನ್ವೇಷಣೆ ಮಾಡೋದು ಅಥವಾ ಅದರ ಅನುಭವವನ್ನು ಪಡ್ಕೊಳ್ಳೋದು ಮತ್ತು ಆಶ್ರಮ ಇಂಥದ್ದೇ ಇತ್ಯಾದಿಗಳನ್ನು ಸಂಸ್ಥಾಪನೆ ಮಾಡೋದು, ಧರ್ಮ ಪ್ರಚಾರವನ್ನು ಮಾಡ್ತಕ್ಕಂಥದ್ದು ಆಗದೆ ಪ್ರತಿಯೊಬ್ಬ ಮಾನವರಿಗೂ ಕೂಡ ಇದೇ ಪರಮೋದ್ದೇಶವಾಗಿರುವುದು ಅಂತರಾಳದಲ್ಲಿ. ಅದನ್ನು ಅರ್ಥ ಮಾಡಿಕೊಂಡು ಆ ಹಾದಿಯಲ್ಲಿ ಸಾಗಿದಾಗ ತಮ್ಮ ಧರ್ಮಾರ್ಥ ಕಾಮ ಮೋಕ್ಷವನ್ನು ಕೂಡ ಎಲ್ಲವನ್ನು ಕೂಡ ಆ ಚತುರ್ವಿಧ ಪುರುಷಾರ್ಥಗಳನ್ನು ಸಾಧಿಸಿಕೊಂಡು ಬಹಳ ಪರಿಪೂರ್ಣವಾದಂಥ ಜೀವನವನ್ನು ಮಾದರಿಯಾಗಿ ನಡೆಸಬಹುದು ಅನ್ನೋದು ನನ್ನ ಇದು ತಾತ್ಪರ್ಯ. ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಹೇಗೆ ಬಂದರೆ ಅಂದರೆ, ನಾವು ಅದು ಯಾವಾಗ ನಾವು ಮೇಲ್ಮೇಲೆ ತೇಲ್ಕೊಂಡಿರ್ತಕ್ಕಂಥ ಜೀವನಕ್ಕಿಂತ ಆಳ ಎಷ್ಟು ಆಳ ಇದೆ ನಾನು ತೇಲ್ತಾ ಇರ್ತಕ್ಕಂಥ ಈ ಒಂದು ಕೊಳ ಅಥವಾ ಸಾಗರ, ಅಟ್ಲೀಸ್ಟ್ ಒಳಗೆ ಪೂರ್ತಿ ಇಳಿಯೋಕ್ಕೆ ಆಗದೇ ಇದ್ದರೂ ಕೂಡ ಒಂದು ಆ ಭಾವನೆಯಿಂದಾದರೂ ಆ ಡೆಪ್ತಿಂದ ಡೆನ್ಸಿಟಿಯಿಂದ ಅಟ್ರಾಕ್ಷನ್ ಇರುತ್ತಲ್ಲ, ಕೆಳಗೆ ಎಳೀತಾ ಇರುತ್ತೆ ಆ ಗ್ರಾವಿಟೇಷನಲ್ ಫೋರ್ಸು, ಅದರಿಂದಾದರೂ ತಿಳ್ಕೊಳ್ಬೋದಲ್ವ ಇದು ಎಷ್ಟು ಆಳ ಇರ್ಬೋದು, ಇಂಥ ಕಡೆ ಇದೀನಲ್ಲ ಅಂತ ಅಂದ್ಬಿಟ್ಟು. ಹಾಗೆ ಈ ಅದಕ್ಕಾದರೂ ಒಂದು ಲಿಮಿಟೇಷನ್ ಇರುತ್ತೆ. ಬಟ್ ನಮ್ಮ ಒಂದು ಪ್ರಜ್ಞಾ ಸಾಗರದ ಆಳ ಇದೆಯಲ್ಲ, ಅದಕ್ಕೆ ಕೊನೆಯೇ ಇಲ್ಲ. ಅದು ಕೊನೆಗೆ ಕೊನೆ ಇಲ್ಲ ಅಂದರೆ ಕೊನೆ ಇಲ್ಲವೇ ಇಲ್ಲ ಅಷ್ಟೆ. ಹಾಗೆ ಅಷ್ಟು ಅದು ಅಂಥ ಮಹಾನ್ ಒಂದು ನಿಧಿ ಅದು. ಅದಕ್ಕೆ ಗಂಭೀರವಾದ ಪ್ರಶ್ನೆಗಳನ್ನು ಹಾಕಿಕೊಂಡಾಗ ಅಥವಾ ಜಗತ್ತಿನಲ್ಲಿ ನಡೀತಕ್ಕಂಥ ಒಂದು ಸಂದರ್ಭಗಳು, ಸನ್ನಿವೇಶಗಳನ್ನು ಭಾಳ ಗಂಭೀರವಾಗಿ ತೆಗೆದುಕೊಂಡಾಗ ಆವಾಗ ಅದು ಉತ್ತರವನ್ನು ಕೊಡೋಕ್ಕೆ ಕರ್ಕೊಂಡು ಹೋಗುತ್ತೆ ಅನುಭವಾತ್ಮಕವಾಗಿ ಅಥವಾ ಆಧ್ಯಾತ್ಮಿಕವಾದ ಒಂದು ಪಾಠ.
ಅರ್ಕಾಜಿ, ಬಹಳ ಉತ್ತಮವಾದ ಮಾಹಿತಿಯನ್ನು ತಾವು ಕೊಟ್ರಿ. ಆದರೆ ಈಗ ನನ್ನಲ್ಲಿ ಒಂದು ಗೊಂದಲ ಇದೆ. ಆ ಪ್ರಶ್ನೆ ಎಲ್ಲ ಪ್ರೇಕ್ಷಕರ ಪರವಾಗಿ ಕೇಳ್ತಾ ಇದ್ದೀನಿ. ಇಲ್ಲಿ ಎರಡು ದ್ವಂದ್ವ ವಿಷಯ. ಒಂದು ಏನು ಹೇಳ್ತಾರೆ ಅಂದರೆ, ಆಧ್ಯಾತ್ಮಿಕವಾಗಿ ತುಂಬ ಇಳಿದು ಸಮಾಧಿ ಸ್ಥಿತಿ, ಇದೆಲ್ಲ ಬಹಳ ಪದಗಳು ಇತ್ತೀಚಿನ ದಿನಗಳಲ್ಲಂತೂ ಜನಗಳಿಗೆ ಬಹಳ ಅರ್ಥವಾಗುವಂಥ ಪದ. ಆ ರೀತಿಯಾಗಿ ಹೋದಾಗ ಅವರಿಗೆ ಪ್ರಾಪಂಚಿಕವಾದ ಕಡೆ ಗಮನ ಕಡಿಮೆ ಆಗತ್ತೆ, ತುಂಬ ಆಳವಾಗಿ ತನ್ನದೇ ಆದ ಪ್ರಪಂಚಕ್ಕೆ ಇಳಿತಾರೆ ಅನ್ನುವಂಥ ಮಾತುಗಳೆಲ್ಲ ನಾವು ಕೇಳ್ತಿದ್ದೀವಿ. ತಮ್ಮ ಬಗ್ಗೆ ನನಗೆ ತಿಳಿದಿರೋ ಹಾಗೆ ತಾವು ಆಧ್ಯಾತ್ಮಿಕವಾಗೂ ತುಂಬ ಸಾಗರದಷ್ಟು ಆಳ, ಆಕಾಶದಷ್ಟು ಅಗಲದಲ್ಲಿ ಇರ್ತಕ್ಕಂಥವ್ರು ನೀವು ಅಂತ ಕೇಳ್ಪಟ್ಟಿದ್ದೀನಿ. ಹೀಗಾಗಿ ಅಷ್ಟು ಆ ಎಲ್ಲ ಅನುಭವಗಳಿಂದ ಪಡೆದಿರುವವರಾಗಿ ಬದುಕಿನ ಸತ್ಯ ಏನು, ನಾನು ಯಾರು, ನಾನೇನಕ್ಕೆ ಹುಟ್ಟಿದ್ದೀನಿ ಅನ್ನೋದೆಲ್ಲ ತಿಳಿದವರಾಗಿಯೂ ಸಹ ಈ ಪ್ರಾಪಂಚಿಕವಾಗಿ ಈ ಥರದ್ದೊಂದು ಎಸ್ಟಾಬ್ಲಿಷ್ಮೆಂಟ್ ಮಾಡ್ತಾ ಇದ್ದೀರಲ್ಲ, ಇದರ ಮೂಲ ಉದ್ದೇಶ ಏನು? ಈ ಸಂಸ್ಥೆಯ ಮೂಲ ಉದ್ದೇಶ ಏನು? ಇಲ್ಲಿ ನಾನು ಈಗಾಗಲೇ ಬಂದು ಇದೆಲ್ಲ ನೋಡಿದೆ. ಅಲ್ಲಿ ಶಾಲೆಗಳನ್ನು ಮಾಡ್ತಾ ಇದ್ದೀರಾ, ಆಯುರ್ವೇದಿಕ್ ಸೆಂಟರ್ ಮಾಡಿದ್ದೀರಾ, ಹೀಗೆ ಸಾಮಾಜಿಕವಾಗಿ ಜನಕ್ಕೆ ಬೇಕಾಗುವಂಥ ಬೇಕಾದಷ್ಟು ವ್ಯವಸ್ಥೆ ಆಗಿದೆ. ಇದ್ರ ಕಡೆಗೂ ತಮ್ಮ ಗಮನ ಬಂದಿದೆಯಲ್ಲ, ಇದರ ಬಗ್ಗೆ ಏನಾದ್ರು ಒಂದು ಮಾಹಿತಿಯನ್ನು ತಾವು ಕೊಡ್ಬೋದಾ?
ಹೌದು ಹೌದು, ಪ್ರತಿಯೊಬ್ಬರು ಕೂಡ ಎಲ್ಲೆಲ್ಲಿ ವಾಸ ಮಾಡ್ತಾ ಇದ್ದಾರೋ ಅದೇ ಒಂದು ಕೇಂದ್ರವಾಗುತ್ತೆ. ಯಾವಾಗ ನಾವು ಸಾಕ್ಷಾತ್ಕಾರ ಪಡ್ಕೊಳ್ತೀವೋ ನಮ್ಮಲ್ಲಿರ್ತಕ್ಕಂಥ ಸಾಮರ್ಥ್ಯ, ನಮ್ಮ ಉದ್ದೇಶ, ನಮ್ಮದೇ ಆದಂಥ ಒಂದು ಪ್ರಪಂಚವನ್ನು ನೋಡ್ತಕ್ಕಂಥ ಒಂದು ದೃಷ್ಟಿಕೋನ ಇದೆಯಲ್ಲ, ಅದು ಅದ್ವಿತೀಯವಾಗಿರುತ್ತೆ. ಅದೆಲ್ಲ ಆದಾಗ ನಾವು ಬಂದು ವಾಸ ಮಾಡ್ತಿರ್ತಕ್ಕಂಥ ಸ್ಥಳನೇ ಒಂದು ಕೇಂದ್ರ ಆಗ್ಬಿಡುತ್ತೆ. ಹಾಗೆ ಅಂತಂದ್ಬಿಟ್ಟು ಇನ್ನೂ ಎಕ್ಸ್ಪ್ಯಾಂಡ್ ಮಾಡಿ ಹೇಳೋದಾದರೆ, ನಾವು ಎಲ್ಲೆಲ್ಲಿ ನಡೆಯುತ್ತೀವೋ ಆ ಸಾಕ್ಷಾತ್ಕಾರ ಆದ ನಂತರ, ಆತ್ಮಸಾಕ್ಷಾತ್ಕಾರ ಆದ ನಂತರ, ಜ್ಞಾನೋದಯವಾದ ನಂತರ ಯಾವುದೇ ಮಟ್ಟದಲ್ಲಿ ಇರ್ಬೋದು. ಆಗ ಎಲ್ಲೆಲ್ಲಿ ನಡೀತಾ ಇರ್ತೀವೋ ಅದೆಲ್ಲನೂ ಅಲ್ಲಿ ಕೇಂದ್ರ ರೂಪದಲ್ಲಿ ನಮ್ಮ ಶರೀರವಾಗಿ ಅಲ್ಲೆಲ್ಲ ನಡ್ಕೊಂಡೋಗಿ ನಮ್ಮ ವ್ಯವಸ್ಥೆ, ನಮ್ಮ ಕಾರ್ಯಕ್ರಮಗಳು, ನಮ್ಮ ಒಂದು ಜ್ಞಾನ ವಿತರಣೆ ಎಲ್ಲ ನಡೀತಾನೆ ಇರುತ್ತೆ. ಅಲ್ಲಿ ಅಲ್ಲಿ ಜನಗಳು ಪ್ರೇರಿತರಾಗ್ತಾ ಇರ್ತಾರೆ. ಸೊ ಹಾಗೆ ಈ ಆಶ್ರಮದ ಉದ್ದೇಶ ಏನು ಅಂತ ನೀವು ಕೇಳಿದ್ರಲ್ಲ, ಉದ್ದೇಶ ಅದೇ. ಇವಾಗ ಈ ಹೂವು ಅರಳುತ್ತೆ, ಅದರ ಉದ್ದೇಶ ಏನು ಅಂತ ಕೇಳಿದ್ರೆ, ಅದು ಯಾರಿಗಾದರೂ ಒಂದು ಒಂದು ಮೆಚ್ಚಕ್ಕೋಸ್ಕರವಾಗಿ ಅರಳಿರಲ್ಲ, ತನಗೆ ತಾನೇ ಅರಳುತ್ತೆ. ಅದೊಂದು ಅದರ ಅದರ ನೈಜತೆ, ಸ್ವಾಭಾವಿಕತೆ ಆಗಿದೆ. ಹಾಗೆ ಪ್ರತಿಯೊಬ್ಬರು ಕೂಡ ಪುಷ್ಪದ ರೂಪದಲ್ಲಿ ಪಂಚಮಹಾದಳಗಳನ್ನು ಇಟ್ಕೊಂಡು ಬಂದಿದ್ದೀವಿ ನಾವು. ನಾವು ಅರಳಲೇಬೇಕು. ಯಾರೇ ಆದರೂ, ಯಾವುದೇ ಬ್ಯಾಕ್ಗ್ರೌಂಡ್ ಇಟ್ಕೊಂಡು ಬಂದಿದ್ದರು, ಯಾವುದೇ ಪರಿಸರದಲ್ಲಿ ಬೆಳೆದಿದ್ರು ಕೂಡ ಅವರು ಖಂಡಿತ ಅರಳಲೇಬೇಕು. ಇದು ಪ್ರಕೃತಿಯ ಉದ್ದೇಶ ಅಂತ ನನಗೆ ಸಾಕ್ಷಾತ್ಕಾರವಾಯಿತು. ಅದು ಪ್ರಕೃತಿಯಲ್ಲಿ ಯಾವ ರೀತಿಯ ಭೇದ ಭಾವಗಳಿಲ್ಲ. ಹೇಗೆ ಸೂರ್ಯನ ಪ್ರತಿಯೊಬ್ಬರ ಮೇಲೂ ಬೆಳಕನ್ನು ಕೊಡ್ತಾನೋ ಸಮತ್ವವಾಗಿ, ಅದೇ ರೀತಿ ನಾವು ಕೂಡ ಆ ಮಟ್ಟಕ್ಕೆ ಏರ್ಕೊಂಡು ಆ ಎತ್ತರದಲ್ಲಿ ಆಲೋಚನೆ ಮಾಡಿ ಜ್ಞಾನ ವಿತರಣೆಯನ್ನು, ಪ್ರೀತಿ ವಿತರಣೆಯನ್ನು, ಶಾಂತಿ ವಿತರಣೆಯನ್ನು ಮತ್ತು ನಮ್ಮ ಏನು ಒಂದು ಇನ್ಸೈಟ್ಸ್ ಅಂತೀವಲ್ಲ, ಅವುಗಳ ಅತ್ಯಂತ ಆಳವಾದಂಥ ಸೂತ್ರಪ್ರಾಯವಾದಂಥ ಒಂದು ಜ್ಞಾನ ಇರುತ್ತೆ. ಅದು ಕೂಡ ಅದೇ ಸಮಾತ್ಮಕದಲ್ಲಿ ಹಂಚಬೇಕು. ಅವ್ರಿಗೆ ಅರ್ಹತೆ ಇದೆಯಾ ಇಲ್ವಾ ಅದೆಲ್ಲನೂ ಕ್ವಶನ್ ಮಾಡೋಕ್ಕೆ ಹೋಗಬಾರ್ದು. ಸೂರ್ಯನ ಬೆಳಕು ನೋಡಿ ಅರ್ಹತೆ ಇದೆಯಾ ಇಲ್ವಾ ಅಂತಲೂ ಪ್ರಶ್ನೆ ಮಾಡಲ್ಲ. ವಾಯುವೂ ಅಷ್ಟೇ, ಅರ್ಹತೆ ಇದೆಯಾ ಇಲ್ವಾ ಅಂತ ಒಳಗೋಗಲ್ಲ. ಈ so long as basic minimum health ಇದೆಯಾ ಅಂತ ನೋಡೋದು. ಅದಕ್ಕೆಲ್ಲ ಫೆಸಿಲಿಟಿ ಇದೆ ತಾನೇ, ಡ್ಯಾಮೇಜ್ ಆಗಿಲ್ಲ ತಾನೇ, ಪಲ್ಮನರಿ ಏನು ಆರ್ಗನ್ಸು ಅದೆಲ್ಲನೂ ಅಂತ ಅಂತ ನೋಡುತ್ತಷ್ಟೆ. ಹಾಗೆ ಪ್ರಕೃತಿಯಲ್ಲಿ ನೀರು ಕುಡಿದ್ರೆ ಎಲ್ಲರಿಗೂ ಒಂದೇನೆ. ಹಾಗೆ ಎಲ್ಲ ಸರಿ, ನನಗೆ ಸಮತ್ವ ನೋಡಿದೆ. ಹೀಗಿರ್ಬೇಕಾದ್ರೆ ನಾವು ಹಾಗೆ ನಡ್ಕೊಳ್ಬೇಕು. ಕೊಡೋದು ಕೊಡ್ತಾ ಇರಬೇಕು. ಲಾಡು ಕೊಡ್ತೀವಿ ಅಲ್ವಾ, ಪ್ರಸಾದ, ಅವನು ಯಾರು ತೊಗೊಳ್ತಾನೋ ತಿಂತಾನೆ, ಇಲ್ಲ ಪಾಪ ಬೇಡ ಅಂದರೆ ಅವನು ಅನ್ಯಾರ್ಗಾದ್ರು ಹಂಚ್ತಾನೆ, ಬಿಸಾಕಲ್ಲ ಸಾಮಾನ್ಯವಾಗಿ. ಹಾಗೆ ನಾವು ಈ ರೀತಿ ಮಾಡೋಕ್ಕೋಸ್ಕರ ಆ ಒಂದು ಉದ್ದೇಶ ಅದೇನೆ. ಲೈಕ್ ಉದಾಹರಣೆ ನೀವು ಹೇಳ್ದಾಗಂತಾನೆ ಶಾಲೆ ಓಪನ್ ಆಗಿದೆ. ಶಾಲೆ ಯಾಕೆ ಓಪನ್ ಆಯಿತು? ಎಷ್ಟೋ ಶಾಲೆಗಳಿವೆಯಲ್ಲ, ಆದರೂ ಅವರವರ ರೀತಿಯಲ್ಲಿ ಏನೋ ಒಂದು ಒಳ್ಳೆಯ ಉದ್ದೇಶಗಳು ಇಟ್ಕೊಂಡೇ ಶಾಲೆ ಓಪನ್ ಮಾಡಿರ್ತಾರೆ. ಯಾರೂ ಅಷ್ಟೊಂದು 100% ಕಮರ್ಷಿಯಲ್ ಆಗೇ ಶಾಲೆ ಮಾಡಿರೋದು ಮಾಡಲ್ಲ ಅನ್ಸುತ್ತೆ ನನಗೆ. ಏನೋ ಒಂದು ಸಾಂದರ್ಭಿಕವಾಗಿ ಹಾಗೆ ನಡ್ಕೊಂಡಿರ್ತಾರೆ. ಆದರೆ ಒಳಗಡೆ ಅವರಿಗೆ ಮಕ್ಕಳಿಗೆ ಉನ್ನತವಾದ ವಿದ್ಯಾಭ್ಯಾಸವನ್ನು ಕೊಡಬೇಕು ಅನ್ನೋದು ಯಾವುದೋ ಅವರದೇ ಆದ ರೀತಿಯಲ್ಲಿ ಬೆಳೆಸಬೇಕು ಮಕ್ಕಳಿಗೆ. ಅವ್ರಿಗೇನು ಸಿಗಲಿಲ್ವೋ ಅದನ್ನು ಕೊಡಬೇಕು ಅವ್ರಿಗೆ. ಅವ್ರಿಗೇನು ಹೇಳ್ಕೊಡ್ಲಿಲ್ವೋ ತಂದೆ ತಾಯಿಗಳು, ಪಾಪ ಪೂರ್ವಜರು, ಅದನ್ನು ಇವ್ರಿಗೆ ಹೇಳ್ಕೊಡೋಣ ಅಂತನೋ ಯಾವುದೋ ಒಂದು ಸದುದ್ದೇಶದಿಂದ ಸತ್ಯವಾಗ್ಲೂ ಸ್ಕೂಲ್ಗಳು ಓಪನ್ ಮಾಡಿದ್ದಾರೆ ಶಾಲೆಗಳೆಲ್ಲರೂ ಅಂತ ನನ್ನ ನಂಬಿಕೆ, ಅಪಾರವಾದ ನಂಬಿಕೆ.